ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಇವತ್ತು ನಾನು ಮಾತನಾಡ್ತಾ ಇರುವುದು ದಕ್ಷಿಣ ರಾಜ್ಯಗಳಲ್ಲಿ ಈಗಿರುವ ಪರಿಸ್ಥಿತಿ ಮತ್ತು ಉತ್ತರ ಭಾರತ ಹೇಗೆ ದಕ್ಷಿಣದ ಮೇಲೆ ದಬ್ಬಾಳಿಕೆ ಮಾಡ್ತಿದೆ, ಇದಕ್ಕೆ ಉಂಟಾಗುತ್ತಿರುವ ರಾಜಕೀಯ ಪ್ರತಿರೋಧ. ಇದು ಹಲವು ದೃಷ್ಟಿಯಿಂದ ಮಹತ್ವಪೂರ್ಣ. ಈ ಬಗ್ಗೆ ಯಾವ ವಾಹಿನಿ ಯಾರು ಮಾತನಾಡಲ್ಲ, ಯಾಕೆಂದರೆ ಈಗಿರುವ ಬಹುತೇಕ ವಾಹಿನಿಗಳೆಲ್ಲ ಏನಿವೆ ಅವು ಮೋದಿ ರಕ್ಷಕರು ಅಂತ, ಚೌಕಿದಾರರು, ಮೋದಿಯವರ ಚೌಕಿದಾರರು, BJPಯವರ ಚೌಕಿದಾರರು. ಹಾಗಿದ್ರೆ ಏನು ಮೇಜರ್ ಡೆವಲಪ್ಮೆಂಟು ಈ ದಕ್ಷಿಣ ಭಾರತದಲ್ಲಿ ಏನೇನು ಆಗ್ತಿದೆ ಅನ್ನೋದ್ರ ಬಗ್ಗೆ ಹೇಳಬೇಕು. ಪ್ರಮುಖವಾಗಿ ಮೂರು ರಾಜ್ಯಗಳಿಗೆ ಸಂಬಂಧಪಟ್ಟಾಗೆ. ಇನ್ನು ಕರ್ನಾಟಕ ಸಂಬಂಧಪಟ್ಟಾಗೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ದೆಹಲಿಗೆ ಹೋಗಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರನ್ನು ಮಾತಾಡಿ ಸೊ ಎಲ್ಲೆಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅನ್ನೋ ವಿವರವನ್ನು ಕೊಟ್ಟಿದ್ದಾರೆ. ಇದು ಒಂದು ಪಾರ್ಟ್. ಇನ್ನೊಂದು ಬಹಳ ಮಹತ್ವದ ಬೆಳವಣಿಗೆ ಅಂತಂದರೆ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರ ನಡೆ. ಅವರು ಈಗ ದಕ್ಷಿಣದ ಹಲವು ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಸೊ ಅವರು ಆ ಪತ್ರದಲ್ಲಿ ಉಲ್ಲೇಖಿಸಿರುವ ಅಂಶಗಳು ಹಲವು ಪ್ರಶ್ನೆಗಳನ್ನು ಹುಟ್ಟಾಕ್ತಾ ಇದೆ. NDA ಸ್ಥಿರತೆ ಇದೆಯಲ್ಲ, ಸ್ಥಿರತೆಗೆ ಇದು ಬಹುದೊಡ್ಡ ಸವಾಲಾಗಿ ಕಾಣ್ತಾ ಇದೆ. ಚಂದ್ರಬಾಬು ನಾಯ್ಡು ಹಾಗಿದ್ರೆ ಟೋಪಿ ತಿರುಗಿ ಹಾಕ್ತಾರ, NDA ಒಳಗೆ ಒಂದು ಪಲ್ಲಟವನ್ನು ಉಂಟು ಮಾಡ್ತಾರೆ. ಹೀಗೆ ಹಲವು ಪ್ರಶ್ನೆಗಳು ಉದ್ಭವ ಆಗುತ್ತೆ. ಅದಕ್ಕೆ ಕಾರಣ ಅವರು ಬರೆದಿರುವ ಪತ್ರ. ಆ ಪತ್ರ ಬಹಳ ಮುಖ್ಯವಾಗಿ ರಾಷ್ಟ್ರ ಮಟ್ಟದಲ್ಲಿ ಜನಸಂಖ್ಯೆಯ ಆಧಾರದ ಮೇಲೆ ಈ ಲೋಕಸಭಾ ಕ್ಷೇತ್ರಗಳ ಪುನರ್ವಿಂಗಡಣೆ ಏನು ನಡೀತಾ ಇದೆ, ಆ ಬಗ್ಗೆ ಚಂದ್ರಬಾಬು ನಾಯ್ಡು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ತಮಿಳುನಾಡು ಮುಖ್ಯಮಂತ್ರಿಗಳು ಕೂಡ ಈ ಬಗ್ಗೆ ತೀವ್ರ ಸ್ಟಾಲಿನ್ ಅವರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಕಾರಣ ಅಂದರೆ ನಾನು ಈ ಬಗ್ಗೆ 2-3 ಸುದ್ದಿ ವಿಶ್ಲೇಷಣೆ ಮಾಡಿದ್ದೆ. ಜನಸಂಖ್ಯೆಯ ಆಧಾರದಲ್ಲಿ ಕ್ಷೇತ್ರಗಳ ಪುನರ್ವಿಂಗಡಣೆ ಮಾಡುವ ಮೂಲಕ ಉತ್ತರ ಭಾರತ ಏನಿದೆ, ಉತ್ತರ ಭಾರತದ ರಾಜ್ಯಗಳ ಪ್ರಾತಿನಿಧ್ಯ ಯಾವುದೋ ಹಂತಕ್ಕೆ ಹೋಗ್ಬಿಡುತ್ತೆ.
ಆ ಪ್ರಮಾಣದಲ್ಲಿ ದಕ್ಷಿಣ ಭಾರತದಲ್ಲಿ ಲೋಕಸಭಾ ಕ್ಷೇತ್ರಗಳೇನಿವೆ ಅವು ಜಾಸ್ತಿ ಆಗಲ್ಲ. ಇದರ ರಾಜಕೀಯ ಪರಿಣಾಮ ಏನು ಅಂತಂದರೆ, ಯಾರು ಹಿಂದಿ ಹಾರ್ಟ್ಲ್ಯಾಂಡ್ನಲ್ಲಿ ಪವರ್ಫುಲ್ ಆಗಿರ್ತಾರೋ ಅವರು ಸರ್ಕಾರವನ್ನು ಮಾಡ್ತಾರೆ ಕೇಂದ್ರದಲ್ಲಿ. ದಕ್ಷಿಣದ ಜನ ಯಾವ ಒಂದು ತೀರ್ಪು ಕೊಟ್ಟರೂ ಅದು ನಗಣ್ಯ ಆಗ್ಬಿಡುತ್ತೆ ಕೇಂದ್ರ ಸರ್ಕಾರ ರಚನೆಯಲ್ಲಿ. ಆ ಮೂಲಕ ಈ BJPಯನ್ನು ಅಷ್ಟಾಗಿ ಒಪ್ಪಿಕೊಳ್ಳದ ದಕ್ಷಿಣ ರಾಜ್ಯಗಳು ತಮ್ಮ ರಾಜಕೀಯ ಪ್ರಾತಿನಿಧ್ಯವನ್ನು ದೆಹಲಿ ಮಟ್ಟದಲ್ಲಿ ಕಳೆದುಕೊಳ್ಳುತ್ತಾರೆ. ಇದರ ಅಪಾಯ ಈಗ ಚಂದ್ರಬಾಬು ನಾಯ್ಡು ಅವರಿಗೆ ಗೊತ್ತಾಗಿದೆ. ಆದ್ದರಿಂದ ಅವರು ತಮ್ಮ ಇಡೀ ಪೊಲಿಟಿಕಲ್ ಕ್ಲೌಟನ್ನು ಎಲ್ಲವನ್ನ ಬಳಸಿ ಇದಕ್ಕೆ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಈ ಬಗ್ಗೆ ಈಗಾಗಲೇ ಕೆಲವು ಹೆಜ್ಜೆಗಳನ್ನು ಮುಂದಿಟ್ಟಿರುವ BJP ಸರ್ಕಾರ ಇದನ್ನು ಮಾಡೋದಕ್ಕೆ ಮುಂದುವರೆದಿದೆ. BJPಯ ಮಹಾನ್ ಉದ್ದೇಶ ಅಂತಂದರೆ ತಮ್ಮ ಬೆಂಬಲಿಗರಿರುವ, ತಮ್ಮನ್ನು ಬೆಂಬಲಿಸುವ ರಾಜ್ಯಗಳೇನಿವೆ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಈ ಹಿಂದಿ ಹಾರ್ಟ್ಲ್ಯಾಂಡ್, ಅಲ್ಲಿ ತಾವು ಮತ ತಗೊಂಡು ಕ್ಷೇತ್ರ ಗೆದ್ದುಬಿಟ್ರೆ ಸಾಕು, ದಕ್ಷಿಣದವರು ಕ್ಯಾರೆ ಮಾಡಬಾರ್ದು ಅಂತ. ಇದು ಬಹಳ ರಾಜಕೀಯವಾಗಿ ದಕ್ಷಿಣದನ್ನು ಒಂದು ಮಲತಾಯಿ ಧೋರಣೆಗೆ ಇದು ಬಹಳ ವಿಷಯ ಮುಖ್ಯವಾದ್ದು ಮತ್ತು ರಾಜಕೀಯ ಪ್ರಾತಿನಿಧ್ಯ ಕಳ್ಕೊಳ್ತವೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚಂದ್ರಬಾಬು ನಾಯ್ಡು ಬರೆದ ಪತ್ರದಲ್ಲಿ ಕೆಲವು ಬಹಳ ಪ್ರಮುಖವಾದ ಅಂಶಗಳಿವೆ. ಅವರು ಕೇಳೋದು, ನಮ್ಮ ದಕ್ಷಿಣ ರಾಜ್ಯಗಳು ಅಭಿವೃದ್ಧಿಯ ದೃಷ್ಟಿಯಿಂದ ಕುಟುಂಬ ಯೋಜನೆಯನ್ನು ಮೊದಲೇ ಅನುಷ್ಠಾನಕ್ಕೆ ತಂದವು. ಅದು ದಕ್ಷಿಣ ರಾಜ್ಯಗಳ ಆರ್ಥಿಕ ಅಭಿವೃದ್ಧಿ ಏನಿದೆ, ಆ ಅಭಿವೃದ್ಧಿಯಲ್ಲಿ ಬಹುಮುಖ್ಯವಾದ ಪಾತ್ರ ವಹಿಸಿದ್ದು ಜನಸಂಖ್ಯಾ ನಿಯಂತ್ರಣ. ಆದರೆ ಉತ್ತರ ಭಾರತದ ಬಹುತೇಕ ರಾಜ್ಯಗಳು ಜನಸಂಖ್ಯಾ ನಿಯಂತ್ರಣಕ್ಕೆ ಕೈ ಹಾಕಲೇ ಇಲ್ಲ. ಅವರು ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಲಿಲ್ಲ, IT BT ಬಗ್ಗೆ ಯೋಚನೆ ಮಾಡಿಲ್ಲ, ಇಂಡಸ್ಟ್ರಿ ಬಗ್ಗೆ ಯೋಚನೆ ಮಾಡಿಲ್ಲ. ದೇವಸ್ಥಾನ ಮತ್ತು ಮಕ್ಕಳು ಮಾಡೋದು, ದೇವಸ್ಥಾನ ಮತ್ತು ಮಕ್ಕಳು ಮಾಡೋದು. ದೇವರು ಮಾಡ್ತಾನೆ ಕಣ್ರಿ, ದೇವರು ಹುಟ್ಟಿಸಿದ ಶಿವ ಹುಲ್ಲವು ಮೇಯಿಸದಿರನೆ ಅಂದ್ಕೊಳ್ಳೋದು ಮಕ್ಕಳು ಮಾಡಿ ಮಾಡಿ ಅದೇ ಮನರಂಜನೆ ನನ್ನ ಮಕ್ಕಳು ಮಾಡಿಬಿಟ್ಟು ಅವರ ಜನಸಂಖ್ಯೆ ಯಾವುದೋ ಹಂತಕ್ಕೆ ಹೋಗ್ಬಿಟ್ಟಿದೆ. ಈಗ ಆ ಜನಸಂಖ್ಯೆಯ ಆಧಾರದ ಮೇಲೆ ಲೋಕಸಭಾ ಪ್ರಾತಿನಿಧ್ಯವನ್ನು ಕೊಡೋದಕ್ಕೆ ಮೋದಿ ಸರ್ಕಾರ ಹೊರಟಿದೆ. ಅದಕ್ಕೆ ದಕ್ಷಿಣದವರು ಪ್ರಶ್ನಿಸ್ತಾರೆ, ನಾವು ಅಭಿವೃದ್ಧಿ ಹೊಂದಿದ್ದೀವಿ, ಅದರ ಜೊತೆಗೆ ಇಡೀ ದೇಶದ ಆರ್ಥಿಕತೆಯಲ್ಲಿ that ಅತಿ ಹೆಚ್ಚು ತೆರಿಗೆಯನ್ನು ಕೊಡ್ತಾ ಇರುವುದು ದಕ್ಷಿಣ ರಾಜ್ಯಗಳು, ಇನ್ಕ್ಲೂಡಿಂಗ್ ಮಹಾರಾಷ್ಟ್ರ, ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ್. ನಾವು ಅತಿ ಹೆಚ್ಚಿನ ತೆರಿಗೆಯನ್ನು ಕೊಡ್ತೀವಿ. ಸೊ GDPಯಲ್ಲಿ ನಮ್ಮ ಪಾಲು ಅತಿ ಹೆಚ್ಚಾಗಿದೆ. ಇಂಥ ಸನ್ನಿವೇಶದಲ್ಲಿ ನೀವು ನಮ್ಮ ರಾಜಕೀಯ ಪ್ರಾತಿನಿಧ್ಯವನ್ನು ಕೊಲೆ ಮಾಡ್ತಾ ಇದ್ದೀರಿ, ಹತ್ಯೆ ಮಾಡ್ತಿದ್ದೀರಿ, ಮುಗಿಸ್ತಿದ್ದೀರಿ. ಇದು ದಕ್ಷಿಣ ರಾಜ್ಯಗಳ ಅಳಲು. ಆದರೆ ದಕ್ಷಿಣ ರಾಜ್ಯಗಳ ಅಳಲನ್ನು ಕೇಳುವ ಸ್ಥಿತಿಯಲ್ಲಿ ಮೋದಿ ಆಗಲಿ ಅಮಿತ್ ಶಾ ಆಗಲಿ ಇಲ್ಲ.
ಇಲ್ಲವೇ ಇಲ್ಲ. ಅವರು ತಮಗೇನು ಅನ್ಸುತ್ತೋ ಅದನ್ನು ಮಾಡುವವರೇ. ಅವರಿಗೆ ಅವರಿಡೀ ಪಾಲಿಟಿಕ್ಸ್ನಲ್ಲಿ ಕೆಲವು ಮೂಲಭೂತ ಅಂಶಗಳೇನು ಸೂಕ್ಷ್ಮವಾಗಿ ನೋಡಿದರೆ, ಒಂದು, ಈ ಉತ್ತರ ಭಾರತದ ಹಿಂದಿ ಹಾರ್ಟ್ಲ್ಯಾಂಡ್ ಏನಿದೆ ಅವರ ಹಿತಾಸಕ್ತಿಯನ್ನು ಮಾತ್ರ ಕಾಯೋದಕ್ಕೆ ಮೊದಲ ಪ್ರಾತಿನಿಧ್ಯ. ಎರಡನೇದು ಹಿಂದಿ. ಸೊ ಇದೆಲ್ಲ ಏನಿದೆ RSSನ ಎಜೆಂಡಾದ ಭಾಗ ಅದು. ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕಿದ್ದವರು ಹಾಗಿದ್ರೆ ಚಂದ್ರಬಾಬು ನಾಯ್ಡು ಅವರ ಒತ್ತ ಕಡೆ ಮಣ್ಣು ಬಿಡ್ತಾರೆ? I have my own doubts. ಮಣಿದಿದ್ದರೆ ಚಂದ್ರಬಾಬು ನಾಯ್ಡು ಏನು ಮಾಡ್ಬೋದು? ಸೊ ಚಂದ್ರಬಾಬು ನಾಯ್ಡು ಆವಾಗ NDAಗೆ ನೀಡಿರುವ ಬೆಂಬಲವನ್ನು ಹಿಂದಕ್ಕೆ ತೆಗೆದುಕೊಂಡ್ರೆ ಸರ್ಕಾರ ಪರಿಸ್ಥಿತಿಗೆ ತೀವ್ರ ರೂಪದ ಇದಕ್ಕೆ ಸಿಕ್ಕಾಕೊಳ್ಳುತ್ತೆ. ಆ ಹಂತಕ್ಕೆ ಹೋಗ್ತಾರೆ ಚಂದ್ರಬಾಬು ನಾಯ್ಡು. NDA ಹೋಗೋದು ಬರೋದು ಅವ್ರಿಗೇನು ಹೊಸ್ತಲ್ಲ. ಅವರಿಗೆ ಅವರ ರಾಜ್ಯ ಬಹಳ ಮುಖ್ಯ. ಅವರು ಯಾವಾಗಲೂ ಹಾಗೆ ಅವರು ಪಾಲಿಟಿಕ್ಸ್ನಲ್ಲಿ ಅವರು ತಮ್ಮ ರಾಜ್ಯದ ಹಿತಾಸಕ್ತಿಗೆ ಎಸ್. ಅದರ ನಡುವೆ ಈಗ ಹೊಸ ಕರೆಯನ್ನು ನೀಡಿದ್ದಾರೆ ಅವರು ಆಂಧ್ರದವರಿಗೆ, ಹೆಚ್ಚೆಚ್ಚು ಮಕ್ಕಳು ಮಾಡಿ ಅಂತ. ಇದು ನಮ್ಗೆ ಅನ್ಯಾಯ ಆಗುತ್ತೆ ಈ ದೇಶದಲ್ಲಿ, ಆದ್ದರಿಂದ ಹೆಚ್ಚೆಚ್ಚು ಮಕ್ಕಳು ಮಾಡಬೇಕು ಅಂತ. ಈ ಮಕ್ಕಳು ಮಾಡುವುದರಲ್ಲಿ ಉತ್ತರ ಭಾರತದ ಮಾದರಿ, ಯೋಗಿ ಆದಿತ್ಯನಾಥರ ಉತ್ತರ ಭಾರತ, ಉತ್ತರ ಇದು ಪ್ರದೇಶ, ಮಧ್ಯಪ್ರದೇಶ ಮಾದರಿಯಾಗಿ ಈಗ ದಕ್ಷಿಣದವರು ಮಕ್ಕಳು ಮಾಡಬೇಕಾಗಿದೆ. ಇದು ಮೋದಿ ಅಮಿತ್ ಶಾ ಮಾಡ್ತಾ ಇರುವಂಥ ಅತಿ ದೊಡ್ಡ ಪ್ರಯೋಗ. ಮತ್ತು ಇದು ನೀವೆಲ್ಲ ಮಕ್ಕಳು ಮಾಡಿ, ಮಕ್ಕಳು ಮಾಡಿ, ಮಕ್ಕಳು ಮಾಡಿ, ಬೇರೆ ಮನರಂಜನೆಗಳೇ ಬೇಡ, ಡೆವಲಪ್ಮೆಂಟ್ ಮಾಡೋ, ದೇವಸ್ಥಾನ ಮಾಡೋಣ, ದೇವಿಗೆ ಅಭಿಷೇಕ ಮಾಡೋಣ, ಹೂ ಹಾಕೋಣ, ಮನೆಗೆ ವಾಪಸ್ ಬರೋಣ, ಮಕ್ಕಳು ಮಾಡೋಣ. ಈ ಸ್ಥಿತಿಗೆ ದೇಶವನ್ನು ತಂದು ನಿಲ್ಲಿಸಿದ್ದಾರೆ. ಸೊ ಅದರ ಜೊತೆಗೆ ಆರ್ಥಿಕ ತಾರತಮ್ಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಿದ್ದರಾಮಯ್ಯನವರ ದೆಹಲಿ ಭೇಟಿ ಇದು ಭಾಳ ಮುಖ್ಯ, ಇದು ಕೂಡ ಭಾಳ ಮುಖ್ಯವಾದ್ದು ಅಂತ. ಸಿದ್ದರಾಮಯ್ಯನವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡೋದು, ನಿರ್ಮಲಾ ಸೀತಾರಾಮನ್ ಜೊತೆ ಅವರು ಏನು ಮಾತನಾಡಿದ್ದಾರೆ ಅನ್ನೋದಕ್ಕೆ, ಹೇಗೆ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ ತೆರಿಗೆಯಲ್ಲಿ ಅನ್ನೋದನ್ನು ಅವರು ವಿವರಿಸಿದ್ರು. ಅದರಾಗ GDPಯಲ್ಲಿ ನಾವು ದೇಶದಲ್ಲಿ ಮೂರನೇ ಇದರಲ್ಲಿರೋದು, GST ತೆರಿಗೆ ಸಂಗ್ರಹದಲ್ಲಿ ಮಹಾರಾಷ್ಟ್ರ ಬಿಟ್ಟರೆ ನಮ್ಮದೇ ಸೆಕೆಂಡ್, ಎರಡನೇ ರಾಜ್ಯ. ಸೊ ಇಷ್ಟು ಮಾಡಿದ ಮೇಲೂ ಕೂಡ is that ನಮಗೆ ಅನ್ಯಾಯ ಆಗ್ತಾ ಇದೆ ಅಂತ ಅವರು ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯ ಮಾಡಿದ್ದು ಈ ರೆವೆನ್ಯೂ ಡಿಫಿಸಿಟ್ಗೆ ಸಂಬಂಧಪಟ್ಟ ಹಾಗೆ, ಆದಾಯ ಕೊರತೆ ಅಂತ. ಸೊ ಆದಾಯ ಕೊರತೆ, ರೆವೆನ್ಯೂ ಡಿಫಿಸಿಟ್ ಅಂದರೆ ಭಾಳ ಸರಳವಾದ್ದು. ನಿಮ್ಮ ಆದಾಯದಲ್ಲಿ ಎಷ್ಟು ಆದಾಯ ಬರುತ್ತೋ ಅದಕ್ಕಿಂತ ಖರ್ಚು ಜಾಸ್ತಿ ಇದ್ದರೆ ಅದಕ್ಕೆ ರೆವೆನ್ಯೂ ಡಿಫಿಸಿಟ್ ಅಂತೀವಿ. ರೆವೆನ್ಯೂ ಸರ್ಪ್ಲಸ್ ಅಂದರೆ ನಿಮಗೆ ಬರೋ ಒಟ್ಟಾರೆ ತೆರಿಗೆ ಆದಾಯಕ್ಕಿಂತ ನಿಮ್ಮ ವೆಚ್ಚ ಇರುತ್ತೆ, ಅದು ಕಡಿಮೆ ಇರುತ್ತೆ. ಭಾಳ ಸರಳವಾದ್ದು. ಈಗ ಸಿದ್ದರಾಮಯ್ಯನವರು ನಿರ್ಮಲಾ ಸೀತಾರಾಮನ್ ಜೊತೆಗೆ ಎತ್ತಿರುವ ಪ್ರಶ್ನೆ ಭಾಳ ಮುಖ್ಯವಾದ್ದು ಯಾಕೆ ಅಂತಂದರೆ, ಒಂದು ಕರ್ನಾಟಕ ಈಗ ರೆವೆನ್ಯೂ You see that surplus ಆಗಿಲ್ಲ ಈ ವರ್ಷ. ಲಾಸ್ಟ್ ಇಯರ್ ಅಥವಾ ಅದಕ್ಕೂ ಹಿಂದಿನ ಲಾಸ್ಟ್ ಇಯರ್ವರೆಗೆ ಕರ್ನಾಟಕ ರೆವೆನ್ಯೂ ಸರ್ಪ್ಲಸ್ ಆಗಿತ್ತು, ಈ ಸಲ ಆಗಿಲ್ಲ. ಸಿದ್ದರಾಮಯ್ಯ ಹೇಳೋ ಪ್ರಕಾರ next year Karnataka revenue surplus ಆಗಬಹುದು ಅಂತ. ಆದರೆ ಕೇಂದ್ರ ಸರ್ಕಾರದ ಈಗ ನೀತಿ ಪ್ರಕಾರ ಯಾವ ರೆವೆನ್ಯೂ ಡಿಫಿಸಿಟ್ ಇರುವ ರಾಜ್ಯಗಳಿಗೆ ವಿಶೇಷ ಗ್ರ್ಯಾಂಟನ್ನು ಕೇಂದ್ರ ಸರ್ಕಾರ ಕೊಡ್ತದೆ. ಅದಕ್ಕೆ ಸಿದ್ದರಾಮಯ್ಯ ಪ್ರಶ್ನೆ ಮಾಡೋದು, ಯಾರು ಆರ್ಥಿಕತೆಯನ್ನು ಸರಿಯಾಗಿ ನಿರ್ವಹಣೆ ಮಾಡಿಲ್ವೋ ಅವರು ರೆವೆನ್ಯೂ ಡಿಫಿಸಿಟ್ನಲ್ಲಿದ್ದಾರೆ, ಅವರಿಗೆ ನೀವು ಗ್ರ್ಯಾಂಟ್ ಕೊಡ್ತೀರಿ ಅಂದ್ರೆ ಇದು ಆರ್ಥಿಕ ಅಪವ್ಯಯಕ್ಕೆ ಇನ್ನೊಂದಕ್ಕೆ ಕಾರಣ ಆಗುತ್ತೆ. ನಿಮ್ಮ ಹತ್ರ ತೆರಿಗೆ ಸಂಗ್ರಹ ಮಾಡೋಕ್ಕಾಗಲ್ಲ, ಅದಕ್ಕೆ ನೀವು ಏನು ಮಾಡ್ತೀರಿ, ವಿಶೇಷ ಗ್ರ್ಯಾಂಟ್ ಕೊಡ್ತೀರಿ. ತೆರಿಗೆಯನ್ನು ಸಂಗ್ರಹಿಸಿ ಎಲ್ಲ ಮಾಡೋರಿಗೆ ಇಲ್ಲ. ಇದು ತಾರತಮ್ಯ ಅನ್ನುವ ಮಾತನ್ನು ಅವ್ರು ಹೇಳಿದ್ದು. ಅದ್ರ ಜೊತೆಗೆ ಬೆಂಗಳೂರಿಗೆ ಸಂಬಂಧಪಟ್ಟ ಇದು ಭಾಳ ಇಂಟ್ರೆಸ್ಟಿಂಗ್ ಅಂತ ನನಗನ್ನಿಸ್ತು. ನಿರ್ಮಲಾ ಸೀತಾರಾಮನ್ ಜೊತೆ ಮಾತನಾಡ್ತಾ ಸಿದ್ದರಾಮಯ್ಯನವರು, ಬೆಂಗಳೂರು ಏನಿದೆ ನಾವು it's a world class city, ಇದು ಕೇವಲ ಕರ್ನಾಟಕದವ್ರದ್ದಾಗಿ ಉಳಿದಿಲ್ಲ. ಸೊ ಇದು IT BT centre, Silicon Valley of India. ಆದ್ದರಿಂದ ಈ ಬೆಂಗಳೂರಿನ ಡೆವಲಪ್ಮೆಂಟಿಗೆ ಬಂದಾಗ ವಿಶೇಷ ಅನುದಾನವನ್ನು ಕೇಂದ್ರ ಸರ್ಕಾರ ಕೊಡಬೇಕು ಅನ್ನೋ ಪ್ರಸ್ತಾವನೆಯನ್ನು ಕೂಡ ಅವರು ಇಟ್ಟಿದ್ದು. ಅದು ಅಂದರೆ ಸ್ಪೆಷಲ್ ಗ್ರ್ಯಾಂಟ್ ಕೊಡಿ ನಮಗೆ ಅಂತ ಕೇಳಿದ್ದಾರೆ. ಸೊ ಇದು ಕೊಡ್ತಾರಾ ಇಲ್ಲ ಗೊತ್ತಿಲ್ಲ. ನಿರ್ಮಲಕ್ಕ ಆಯಿತು ಪರಿಶೀಲನೆ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಅವ್ರು ಪರಿಶೀಲನೆ ಅಂದರೆ ಪರಿಶೀಲನೆ, ಅದು ನನಗೆ ಡೌಟ್. ಅವರಿಗೆಲ್ಲ ಕರ್ನಾಟಕದ ಬಗ್ಗೆ ಅಂಥ ಪ್ರೀತಿನೂ ಇಲ್ಲ. ಈ ಹೋಗೋದಕ್ಕೆ ಮಾತ್ರ ಕರ್ನಾಟಕ ಬೇಕು ಅವರಿಗೆ, ರಾಜ್ಯಸಭೆಗೆ ಹೋಗೋದಕ್ಕೆ. ಕರ್ನಾಟಕದ ರಾಜ್ಯಸಭೆಗೆ ಇದು ಎರಡನೇ ಟರ್ಮ್ ಕಾಣುತ್ತೆ. ಅಲ್ಲಿ ಹೋದ ಮೇಲೆ ಅವರೆಲ್ಲ ಹಿಂದಿ ವಾಲಾಗಳು, ಅವ್ರಿಗೇನು ಕರ್ನಾಟಕ ಕನ್ನಡ ಇಂಥದ್ದು ಇಲ್ಲವೇ ಇಲ್ಲ. ಆವಲ್ಲ ಅವ್ರ ಜೊತೆ ಸೇರ್ಕೊಂಬಿಡೋದು ಮೋದಿ, ಅಮಿತ್ ಶಾ, ಈ ಹಿಂದಿ ವಾಲಗಳಿವೆ ನೋಡಿ. ಸೊ ಈ ಭಾಷಾ ದೌರ್ಜನ್ಯಕ್ಕೆ ಇವರೆಲ್ಲ ಒಂಥರ ಹೇಳಿ ಮಾಡಿಸಿದವರು ಅಂತ. ಸೊ ಅವ್ರಿಗೆ ಎರಡೇ ಸಂಸ್ಕೃತ, ಹಿಂದಿ, ಉಳಿದ ಭಾಷೆಗಳೆಲ್ಲ ಮುಗಿಸ್ಬಿಡ್ಬೇಕು. ಸೊ ಇಂಗ್ಲೀಷ್ ಬಗ್ಗೆ ಭಯ ಶುರುವಾಗಿದೆ, ಅದ್ರ ಬಗ್ಗೆ ನಾನು ಹೇಳಿದ್ದೀನಿ. ಇಂಗ್ಲೀಷ್ ಇದ್ಬಿಟ್ರೆ ಹೆಚ್ಚು ಜನ ಜ್ಞಾನವಂತರಾಗ್ತಾರೆ ಅಂತ ಹೇಳ್ಬಿಟ್ಟು ಅಮಿತ್ ಶಾ ಹೆದರೋಗ್ಬಿಟ್ಟಿದ್ದಾರೆ. ಅದ್ರ ಜೊತೆಗೆ ಅವರಿಗೆ ಭಯ, ಅವರಿಗೇನಂತ ಚೆನ್ನಾಗಿ ಇಂಗ್ಲೀಷ್ ಬರಲ್ಲ, ಅದಕ್ಕಿಂತ ಮಗ, ಅವ್ರಿಗೆ ಮಗನಿಗೆ ಇಂಗ್ಲೀಷೇ ಬರಲ್ಲ ಅಂತಾರೆ, ಇವನ್ ಬರೋದೇ ಇಲ್ಲ. ಅಮಿತ್ ಶಾ ಮಗ ಅಂತ ಹೋಗ್ಬಿಟ್ಟು ICC ಅಧ್ಯಕ್ಷ ಆಗ್ಬಿಟ್ಟಿದ್ದಾರೆ, ಮಾತಾಡೋಕ್ಕೆ ಬರಲ್ಲ, ಬರ್ಕೊಂಡ್ರೆ ಓದೋಕ್ಕೆ ಬರಲ್ಲ. ಸೊ ಅವು ಮಾದರಿ ಆಗಬೇಕು ಅಂತ ಅಮಿತ್ ಶಾ ಆಸೆ. ಅವ್ರ ಮಗನೇ ಮಾದರಿ ಆಗಬೇಕು, ಯಾರಿಗೂ ಇಂಗ್ಲೀಷ್ ಬೇಕು, ಇಂಗ್ಲೀಷ್ ಬರುವವರು ನಾಚಿಕೆ ಪಡುವ ಸ್ಥಿತಿ ಬರುತ್ತೆ ಈ ದೇಶದ ಗೃಹ ಸಚಿವರು ಹೇಳೋದು. ಸೊ ಈ ಭಾಷಾ ದಬ್ಬಾಳಿಕೆ ಕೇವಲ ಹಿಂದಿ ಇರಬೇಕು, ನಮ್ಮ ಮಾತ್ರ ಭಾಷೆ ಬರುತ್ತೆ. ಇದು ಆ ರೀತಿಯ ರಾಜಕಾರಣ. ಆದರೆ ಇದು ಏನಿದೆ, ಇದು ದಕ್ಷಿಣದಲ್ಲಿ ಇದೇ ಮಲತಾಯಿ ಧೋರಣೆ ಮುಂದುವರೆದ್ರೆ ದಕ್ಷಿಣ ರಾಜ್ಯಗಳು ಎದ್ದಿರ್ತವೆ. It will be very serious problem. ಎದ್ದು ನಿಂತೇ ನಿಂತವೆ. ಈ ಹೇಳಿದ್ದೆಲ್ಲ ಕೇಳಿಸ್ಕೊಂಡು ಹೋಗಲ್ಲ ದಕ್ಷಿಣದವರು, ಯಾಕಂದರೆ ದಕ್ಷಿಣದವರು ಎಜುಕೇಟೆಡ್ ಪೀಪಲ್ ಅಂತ.
ಸಾಕ್ಷರತೆಯ ಪ್ರಮಾಣ ಜಾಸ್ತಿ ಇದೆ, ಆಲೋಚನೆ ಮಾಡುವವರು ಜಾಸ್ತಿ ಇದ್ದಾರೆ. ನೀವು ಅಷ್ಟು ಈಸಿಯಾಗಿ ಧರ್ಮದ ಮಾರಾಟ ಮಾಡಿಬಿಟ್ಟು ಜನರಿಗೆ ಉರುಳಾಕಕ್ಕಾಗಲ್ಲ, ಸುಳ್ಳು ಹೇಳೋಕ್ಕಾಗಲ್ಲ. ಸೊ ಅದರಿಂದ ದಕ್ಷಿಣ ರಾಜ್ಯಗಳು ಮೋಸ್ಟ್ ಪ್ರಾಬಬ್ಲಿ ಒಂದಾಗಿ ಎದ್ದು ನಿಲ್ಬಹುದು. What I expect is that ಸಿದ್ದರಾಮಯ್ಯನವರು ಈ ವಿಚಾರದ ಬಗ್ಗೆ ಇನ್ನೂ ಗಟ್ಟಿ ಧ್ವನಿಯಲ್ಲಿ ಮಾತನಾಡಬೇಕಾಗಿತ್ತು. I expect for that. ಏನು ಲೋಕಸಭಾ ಕ್ಷೇತ್ರಗಳ ಪುನರ್ವಿಂಗಡಣೆ ಏನಿದೆ ಅದರ ಬಗ್ಗೆ ಗಟ್ಟಿ ಧ್ವನಿಯಲ್ಲಿ ಪ್ರತಿಭಟನೆಯನ್ನು ವ್ಯಕ್ತಪಡಿಸಬೇಕಾಗಿತ್ತು. ಅದ್ರ ಜೊತೆಗೆ ದಕ್ಷಿಣ ರಾಜ್ಯಗಳು ಎಸ್ಪೆಷಲಿ ಕೇರಳ, ತಮಿಳುನಾಡು, ಆಂಧ್ರ, ಕರ್ನಾಟಕ ಇವರು ಕೂತು ಭಾಳ ಸೀರಿಯಸ್ ಆಗಿ ಚರ್ಚೆ ಮಾಡಬೇಕಾಗಿದೆ. At any cost will have to stop it. ಇದನ್ನು ನಿಲ್ಲಿಸಬೇಕು. ಇಲ್ದಿದ್ರೆ ದಕ್ಷಿಣರು ನಾವು ನಗಣ್ಯರಾಗಿ ಹೋಗ್ಬಿಡ್ತೀವಿ. ನಗಣ್ಯರು, ನಮ್ಮನ್ನು ಕೇಳಬೇಕಾಗಿಲ್ಲ. ಯಾಕಂದರೆ ರಾಜಕೀಯ ಪ್ರಾತಿನಿಧ್ಯ 4 ರಾಜ್ಯಗಳ ಪಾರ್ಲಿಮೆಂಟರಿ ಸೀಟ್ಗಳು ಸಾಕು ಅವರಿಗೆ. ಅದನ್ನ ಇಟ್ಕೊಂಡು ಸರ್ಕಾರ ಮಾಡ್ತಿರ್ತಾರೆ. ಹೇರ್ತಾ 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 ನಮ್ಮನ್ನು ಮೆಟ್ಟಿ ಮೆಟ್ಟಿ ನೆಲದ ಒಳಗಡೆ ಹಾಕ್ಬಿಡ್ತಾರೆ. ಕೇವಲ ಅದು ಅಷ್ಟೇ ಮಾತ್ರ ಅಲ್ಲ, ಇಡೀ ದಕ್ಷಿಣದ ದ್ರಾವಿಡ ಸಂಸ್ಕೃತಿ ಇದೆಯಲ್ಲ ಅದಕ್ಕೆ ಬರ್ಡರ್ ಮಾಡ್ತಾರೆ. ಅವರಿಗೆ ಈ ದ್ರಾವಿಡ ಸಂಸ್ಕೃತಿ ಕಂಡ್ರೆ ಆಗಲ್ಲ, ದ್ರಾವಿಡರು ಕಂಡರೂ ಆಗಲ್ಲ. ಸೊ ಅವರು ಬಹುತೇಕ ಈ ಸಂಘಿಗಳೇನಿದ್ದಾರೆ ಗೊತ್ತಲ್ಲ, ಅವರು ಈ ವೈದಿಕ ಪರಂಪರೆ ಸಂಸ್ಕೃತಿಯ ಪ್ರತಿಪಾದಕರು. ಅವರೆಂದೂ ಕೂಡ ದ್ರಾವಿಡ ಸಂಸ್ಕೃತಿಯನ್ನು ಒಪ್ಕೊಳ್ಳಲ್ಲ, ಅವ್ರಿಗೆ ಇಷ್ಟನೂ ಆಗಲ್ಲ. ಸೊ ಈ ದ್ರಾವಿಡ ಸಂಸ್ಕೃತಿಯನ್ನು ನಾಶಪಡಿಸೋದಕ್ಕೆ ಅವರಿಗೆ ಸಿಗುವ ಈ ರಾಜಕೀಯದ ಅಸ್ತ್ರ ಇದೆಯಲ್ಲ, ಈ ಒಂದು ಪುನರ್ವಿಂಗಡಣೆಯಿಂದ ಪಡೆಯುವ ವಿಶೇಷ ಅಸ್ತ್ರಗಳು. ಯಾಕೆಂದರೆ ಟೋಟಲ್ ಕ್ಷೇತ್ರಗಳು 800 ಚಿಲ್ಲರೆಗೆ ಹೋಗ್ಬಿಡುತ್ತೆ, 500 ಚಿಲ್ಲರೆಯಿಂದ 800ಗೆ ಹೋಗ್ಬಿಡುತ್ತೆ. ಸೊ ಬಹುತೇಕ ಮಕ್ಕಳು ಮಾಡಿದ ರಾಜ್ಯಗಳಿಗೆಲ್ಲ ಹೆಚ್ಚಿನ ಪ್ರಾತಿನಿಧ್ಯ ಬರುತ್ತೆ. ಬೇರೆ ಕೆಲಸ ಮಾಡಿದೆ ಮಕ್ಕಳು ಮಾಡ್ತಾ ಕೂತೀವಲ್ಲ, ದೇವ್ರ ಪೂಜೆ ಮಕ್ಕಳು ಮಾಡು, ದೇವ್ರ ಪೂಜೆ ಮಕ್ಕಳು ಮಾಡು, ಆ ಟೈಪ್ ಇದ್ದಾರಲ್ಲ ಉತ್ತರ ಪ್ರದೇಶದಿಂದ ಹಿಡಿದವರು, ಅವರಿಗೆಲ್ಲ ಹೆಚ್ಚಿನ ರಾಜಕೀಯ ಪ್ರಾತಿನಿಧ್ಯ ಸಿಕ್ಬಿಡುತ್ತೆ. ಅವ್ರನ್ನ ಇಟ್ಕೊಬಿಟ್ಟು ಸಂಪೂರ್ಣವಾಗಿ ದಕ್ಷಿಣದ ಸಂಸ್ಕೃತಿಯನ್ನು, ಭಾಷೆಯನ್ನು, ಪರಂಪರೆಯನ್ನು, ನಂಬಿಕೆಯನ್ನು, ಅಸ್ಮಿತೆಯನ್ನು ಎಲ್ಲದ ಕಗ್ಗೊಲೆ ಸಮಾಧಿಯನ್ನು ಮಾಡಿಬಿಡ್ತಾರೆ. ಆದ್ದರಿಂದ ದಕ್ಷಿಣ ಭಾರತ ಸೀರಿಯಸ್ ಆಗಿ ಎಚ್ಚರಗೊಳ್ಬೇಕಾಗಿದೆ. But I think so Chandrababu Naidu ಬರೆದಿರುವ ಪತ್ರ ಏನಿದೆ ಅದು ಈ ಒಂದು ಮುನ್ಸೂಚನೆಯನ್ನು ಕೊಡ್ತಾ ಇದೆ. ನನ್ನ ಸಿದ್ದರಾಮಯ್ಯ ಏನು ಮಾಡ್ತಾರೆ, Stalin is very much clear, ಅವರು ಅದರ ವಿರುದ್ಧ ಎದ್ದು ನಿಂತಿದ್ದಾರೆ. ಕರ್ನಾಟಕದ ಸ್ವಲ್ಪ ಗಟ್ಟಿ ಧ್ವನಿಯಲ್ಲಿ ಎದ್ದು ನಿಂತ್ಕೋಬೇಕು. ಆದರೆ ಈ ರಾಷ್ಟ್ರೀಯ ಪಕ್ಷಗಳಿಗೆ ಸಮಸ್ಯೆ ಬೇರೆ, ಅವ್ರಿಗೇನಿದ್ರು ಅಲ್ಲಿ ದೆಹಲಿಲಿ ಏನು ಬಿಡ್ತಾರನೋ ಅಂತ ಅಲ್ವಾ. ಅವ್ರಿಗೆ ನಿಯಂತ್ರಿಸೋರು ಅವರೇ. ಕಾಂಗ್ರೆಸ್ ಪಕ್ಷ ನಿಯಂತ್ರಿಸೋದು ಸೋನಿಯಾ ಗಾಂಧಿ ಕುಟುಂಬ ಅಲ್ವಾ, ಅವರು ಒಂಥರ ಹಿಂದಿವಾಲಗಳೇ. ಸೊ ಅದರಿಂದ ಏನಪ್ಪ ಮಾಡೋದು, ಸೋನಿಯಾ ಗಾಂಧಿ ಬೇಜಾರಾಗ್ಬಿಟ್ರೆ, ರಾಹುಲ್ ಗಾಂಧಿ ಬೇಜಾರಾಗ್ಬಿಟ್ರೆ, ಪ್ರಿಯಾಂಕಾ ಗಾಂಧಿ ಬೇಜಾರಾಗ್ಬಿಟ್ರೆ, ಇನ್ಯಾರಿಗೂ ಅವ್ರ ಮನೆಯಲ್ಲಿರೋ ಆಳಿಗೆ ಬೇಜಾರಾಗ್ಬಿಟ್ರೆ ಅಲ್ವಾ, ವೇಣುಗೋಪಾಲ್ ಬೇಜಾರಾಗ್ಬಿಟ್ರೆ, ಸುರ್ಜೇವಾಲಾಗ ಬೇಜಾರಾಗ್ಬಿಟ್ರೆ, ಅವನ ರಮೇಶ್ ಜಯರಾಮ್ ರಮೇಶಿಗೆ ಬೇಜಾರಾಗ್ಬಿಟ್ರೆ, ಆದ್ದರಿಂದ ನಾವು ಭಾಳ ಡಿಫೆನ್ಸಿವ್ ಆಗಿರಬೇಕು ಅನ್ನೋ ಸ್ಥಿತಿಗೆ ಬಂದಿರ್ತೀವಿ. ಈ ಎಲ್ಲ ಕರ್ನಾಟಕದಲ್ಲಿ ಒಂದು ಅದ್ಭುತವಾದ ರೀಜನಲ್ ಪಾರ್ಟಿ ಇದ್ದರೆ ಆ ಸ್ಥಿತಿ ಬರ್ತಿರಲಿಲ್ಲ. JDSಗೆ ಅವಕಾಶ ಇತ್ತು, ಅವರು ಉಳಿಸ್ಕೊಂಡಿಲ್ಲ. ಅವರು ಹೋಗ್ಬಿಟ್ಟು BJP ಬಾಲಂಗೋಚಿಗಳಾಗಿ ನಾಶ ಆಗ್ಬಿಟ್ರು. ಕರ್ನಾಟಕದ ಒಂದು ಪ್ರಬಲವಾದ ಪ್ರಾದೇಶಿಕ ಪಕ್ಷ ಆದರೆ ಇಂಥ ವಿಚಾರಗಳ ಬಗ್ಗೆ ದೆಹಲಿಯಲ್ಲಿ ಧ್ವನಿ ಎತ್ತಬಹುದಾಗಿತ್ತು. ಆ ಧ್ವನಿ ಎತ್ತುವ ಶಕ್ತಿ ಕೂಡ ಈ ಕರ್ನಾಟಕದಲ್ಲಿ ಉಳಿದಿಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಿಂದ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.